ಆರ್ ಎಸ್ ಎಸ್ನವರ ಮೂಲ ಉದ್ದೇಶ ಸಮಾನತೆಯಲ್ಲಿ ನಂಬಿಕೆ ಇಲ್ದಿರುವಂತ ಸಂಘಟನೆ ಅದು.
ಮಾರ್ಚ್ ಪಾಸ್ಟ್ ಮಾಡುವಾಗ ಕೋಲ್ ಹಿಡ್ಕೊಂಡ್ ಕಳ್ಸಿ. ಏನು ಕೋಲ್ ಹಿಡ್ಕೊಂಡು ಯಾರ ಯಾರು ನೋಡಿಯಕ್ ನೀವು ಬರೋದು? ಈ ದೇಶದಲ್ಲಿ ಇರ್ತಕ್ಕಂಥವ್ರೆಲ್ಲ ಭಾರತೀಯರೇ ತಾನೆ. ಇನ್ನು ಭಾರತೀಯರ ಮೇಲೆ ನೀವೇನ್ ಕೋಲ್ ಹಿಡ್ಕೊಂಡ್ ಬರೋದು? ಅದೇ ನೀವು ಒಳ್ಳೆ ಕೆಲಸ ಮಾಡ್ಬಿಟ್ಟು ಬಡವರ ಮಕ್ಕಳ ಕೈಗೆ ಒಂದು ಪೆನ್ ಕೊಡ್ರಿ.
ಎಲ್ಲೂ ಪ್ರಿಯಾಂಕ್ ಖರ್ಗೆ ಸಾಹೇಬರು ಯಾವುದು ತಪ್ಪು ಮಾಡಿಲ್ಲ. ಅವ್ರ ಜೊತೆಲಿ ನಾವೆಲ್ಲರೂ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳು ಇದ್ದೀವಿ.
ಮೂಲಭೂತವಾದಕ್ಕೆ ಜಾತಿ ಧರ್ಮ ಏನಿಲ್ಲ, ಅವ್ರಿಗಿರೋಂಥದ್ದು ಒಂದೇ ಕ್ರೌರ್ಯ, ದ್ವೇಷ, ಅಸೂಯೆ ಇವುಗಳನ್ನೇ ಬೆಳೆಸ್ತದೆ. ಸೊ ಅದನ್ನ ಬ್ಯಾನ್ ಮಾಡೋಂಥದ್ದು ನಮ್ಮ ಸಂಪೂರ್ಣ ಬೆಂಬಲ ಇದೆ. ಮತ್ತೆ ಅದಾದ್ರಾಗ ಮಾತ್ರನೇ ಇಡೀ ದೇಶ ನೆಮ್ಮದಿಯಾಗಿ ಬದುಕ್ಲಿಕ್ಕಾಗಂಥದ್ದು.
ಆರ್ ಎಸ್ ಎಸ್ ನ ಪ್ರಮುಖರ ಆಸೆಯಂತೆ, ಬಿಜೆಪಿ ಪ್ರಮುಖರ ಆಸೆಯಂತೆ, ಆರ್ ಎಸ್ ಎಸ್ ನ ಸೇವಕರ ಆಸೆಯಂತೆ ಮಾನ್ಯ ಮುಖ್ಯಮಂತ್ರಿಗಳು ಆರ್ ಎಸ್ ಎಸ್ ಅನ್ನ ನಮ್ಮ ರಾಜ್ಯದಲ್ಲಿ ನಿಷೇಧ ಹೇರ್ಬೇಕಂತ ಹೇಳಿ ಈ ಮೂಲಕ ನಾನು ಆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆ ನಿವೇದನೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ರಾಜ್ಯದೊಳಗೆ ಏನಾಗಿದೆಪ್ಪ ಅಂತಂದ್ರೆ ಇವಾಗ ಆರ್ ಎಸ್ ಎಸ್ ನಿಷೇಧದ ಬಗ್ಗೆ ಚರ್ಚೆಗಳು ಕೇಳಿ ಬರ್ತಾ ಇದಾವ. ಮತ್ತೆ ಸರ್ಕಾರದವ್ರ ಕಡೆ ಒಂದು ಕ್ರಮ ಕ್ರಮ ಕೈಗೊಂಡಿದ್ದಾರೆ ಸರ್. ಏನಪ್ಪಾ ಅಂತಂದ್ರೆ ಆರ್ ಎಸ್ ಎಸ್ ಅವ್ರು ಯಾವುದೇ ಕಾರ್ಯಕ್ರಮ ಮಾಡ್ಬೇಕಂದ್ರು.